ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್.
ಹೇಳಿ ಸರ್, ಗೂಡ್ಸ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಅಶೋಕ್ ಲೇಲ್ಯಾಂಡ.
ಹಾಂ, ಹೌದು ಸರ್, ಹೌದು.
ಹಾಂ, ಯಾವ್ದು ಐತೆ ಸರ್ ಅಶೋಕ್ ಲೇಲ್ಯಾಂಡಲ್ಲಿ? ಇದು ಎಲ್ಲಿನೇ ಅಂದರೆ ಎಲ್ಲೆಸ್ಸಾ?
Sir, Ashok Leyland Dost LE vehicle sir.
ಎಲ್ಲಿ ಐತ್ರಾ?
ಹಾಂ sir.
Okay, model sir?
Model 2016 end 10ನೇ ತಿಂಗ್ಳು ಐತ್ರಿ ಅದು.
16 ಎಂಡು 10ನೇ ತಿಂಗಳು.
ಹಾಂ, 10ನೇ ತಿಂಗ್ಳು ಐತಿ.
ಓಕೆ ಸರ್, ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಓನರ್ ನಾ ರೀಸೆಂಟ್ ಸೆಕೆಂಡ್ ಓನರ್ ರೀ.
ಹೌದ್ರಾ?
ಹಾಂ ರೀ.
ಓಕೆ ಸರ್, ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ 1,36,000 ಒರಿಜಿನಲ್ ಕಿಲೋಮೀಟ್ರ್ ಐತೆ ನೋಡಿ ಸರ್.
ಒರಿಜಿನಲ್ ಕಿಲೋಮೀಟ್ರ್ ಐತ್ರಿ?
ಹಾಂ, ಒರಿಜಿನಲ್ ಕಿಲೋಮೀಟ್ರ್ ಐತಿ.
ಓಕೆ, ಇನ್ನು ಟಯರ್ ಕಂಡೀಷನ್ ಯಾವ ಥರ ಐತ್ರಿ ಸರ್? ಏನು ಫ್ರಂಟ್ ಬ್ಯಾಕ್ ಸೈಡ್ ಸ್ಟೆಪ್ನಿ? ಹಾಂ,
ಟಯರ್ ಎಲ್ಲ ಚೆನ್ನಾಗಿದಾವೆ ಸರ್, ಐದು ನ್ಯೂ ಟಯರ್ ಇದಾವೆ.
ಹೌದ್ರಾ?
ಡಾಕ್ಯುಮೆಂಟ್ಸು ರನ್ನಿಂಗ್ ಐತಿ ಎರಡು, ಇನ್ಸೂರೆನ್ಸ್, FC MCN.
Okay, ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
ಇನ್ನೂ ಒಂದು 6 ಮಂತ್ ಏನೋ 7 ಮಂತ್ ಇರ್ಬೇಕು ಸರ್ ಅದು.
ಓಕೆ.
ಹಾಂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಚಸ್, ಟಿಂಕ್ರಿಂಗ್ ಕೆಲಸ ಈ ಥರ ಏನೂ ಇಲ್ಲ ಸರ್? ಗಾಡಿ ಮೇಲೆ ಕೇಸಸ್ಸು
ಎಲ್ಲಿ ಏನಿಲ್ಲ ಸರ್. ಹಿಂದ್ಗಡೆ ರಸ್ಟ್ ಹಿಡ್ದಿತ್ತು, ಅವು ಎಂಗ್ಲರ್ ಹಿಂದೆ ನಾನೇ ಬಾಡಿಗೆ ಪೇಂಟ್ ಮಾಡ್ಕೊಂಡೆ.
ರೆಸ್ಟ್ ಹಿಡೋದ್ರ ಕಾರಣಕ್ಕಾಗಿ ಇದು ಮಾಡ್ಕೊಂಡಿದ್ದಾರಾ, ಪೇಂಟ್ ಮಾಡಿದ್ದಾರೆ?
ಈಗ ರಸ್ಟ್ ಆದರೆ ಹಾಂ ಸ್ವಲ್ಪ ಅದು ಕಲರ್ ಎಲ್ಲ ಹೋಗಿತ್ತು.
ಹ್ಞೂ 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 ಆ ಥರನಾ?
ಹಾಂ ಹಾಂ ಸರ್.
ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್ ಗಾಡಿ ನಿಮ್ಮ ಕೈಯಲ್ಲಿ?
ಏನು ಸರ್?
ಮೈಲೇಜ್ ಏನು ಬರುತ್ತೆ ಅಂತ.
ಮೈಲೇಜ್ ಒಂದು 18-19 ತನಕ ಬರುತ್ತೆ ಸರ್.
ಹೌದ್ರಾ?
ಹಾಂ ರೀ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಮ್ಯೂಸಿಕ್ ಸಿಸ್ಟಮ್ ಅದು ಏನಿಲ್ಲ ಸರ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರೇನು ಸರ್ ಹಿಂದ್ಗಡೆ ಗಾಡಿಗೆ ಪ್ಲಾಟ್ಫಾರ್ಮ್?
ಹಾಂ. ಒಳಗಡೆ ಪ್ಲಾಟ್ಫಾರ್ಮಿಗೆಲ್ಲ ಸೀಟ್ ಐತೆ ಸರ್, ಇದು ಬಾಡಿಗೆ ಹಿಂದ್ಗಡೆ.
ಹಿಂದ್ಗಡೆ ಏನೈತೆ ರೀ?
ಸೀಟ್ ಹೊಡಿಸಿದ್ದೇವೆ ಸರ್, ಒಳಗಡೆ ಎಲ್ಲ ಸೀಟ್ ಐತಿ.
ಸೀಟು?
ಆ ಕಂಪ್ನಿ ಬಾಡಿ ಇರುತ್ತಲ್ಲ, ಅದಕ್ಕೆ ಮತ್ತೆ ಸೀಟ್ ರೌಂಡ್ ಎಲ್ಲ ಸೀಟ್ ಹೊಡಿಸಿದೆ.
ಹ್ಞೂ, ಓಕೆ, ಆ ಥರ ಮಾಡಿದ್ದೀರಾ?
ಹಾಂ ಹಾಂ.
ಓಕೆ, ಅಂದರೆ ನೀವು
ಗಾಡಿ ಎಲ್ಲ ಕಂಡೀಷನ್ ಐತೆ ಸರ್. ಫಸ್ಟ್ ಓನರ್ದು ನಾ ತೊಗೊಂಡಿದ್ದೆ, ನಾ ತೊಗೊಂಡಿದ್ದು ನಾನು ಓಡಿಸ್ತಾ ಇಲ್ಲ. ಈಗ ನಂದು ಸ್ವಲ್ಪ ಅರ್ಜೆಂಟ್ ಐತಿ ಅದಕ್ಕೆ ಕೊಡ ಅಂತೀನಿ.
ಓಕೆ.
ಸುಮ್ಮನೆ ನಾನು ಆದ್ರೆ ಈಗ ಮನೆ ವರ್ಕೆಲ್ಲ ನಿಂದಿರ್ಬಿಟ್ಟೆ ಸರ್.
ಓಕೆ ಸರ್, ಇವಾಗ ಇಂಜಿನ್ ಕಂಡೀಷನ್ ಯಾವ ಥರ ಐತ್ರಿ ಸರ್? ಏನೂ ಪ್ರಾಬ್ಲಮ್ ಇಲ್ಲ ತೊಗೊಂಡ್ರೆ?
ಎಂಜಿನ್ ಕಂಡೀಷನ್ ಏನು ಪ್ರಾಬ್ಲಮ್ ಇಲ್ಲ ಸರ್. ಬೇಕಾದಂಗೆ ಮೆಕ್ಯಾನಿಕ್ ಚೆಕ್ ಮಾಡಿಕೊಂಡು ತೊಗೊಂಡು ಹೋಗಲಿ ಅವರು. ಗಾಡಿ ಮೇಂಟೆನೆನ್ಸ್ ಎಲ್ಲ ಚಲೋ ಇಟ್ಕೊಂಡಿದ್ದೀನಿ, ಶೋರೂಮ್ ಮೇಂಟೆನೆನ್ಸ್ ಐತಿ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಇಲ್ಲಿ ಕಂಪ್ನಿ ಕೆಲ್ಸಕ್ಕೆ ಬರೋ ಸಂಬಂಧ ಅವ್ರು ಕೊಡ್ತಾ ಇದ್ದೀನಿ.
ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ?
ಹಾಂ ಸರ್, ರೇಟ್ ಒಂದು 5,10,000 ಹೇಳ್ತಾ ಇದ್ದೀನಿ.
5,10,000.
ಹಾಂ ರೀ.
16 ಮಾಡಲ್ಲು Ashok Leyland LE vehicle.
ಹಾಂ, ಹೌದು ರೀ.
ಓಕೆ, ನೀವು ಸೆಕೆಂಡ್ ಓನರು.
ಹಾಂ, ನಾ ರೀಸೆಂಟ್ ಸೆಕೆಂಡ್.
ಓಕೆ ಸರ್, ಅಂದರೆ ನೆಗೋಷಿಯಬಲ್ ಏನು ಮಾಡ್ತೀರಿ ಸರ್?
ಹೆಚ್ಚು ಕಡಿಮೆ ಬಂದರೆ
ಹ್ಞೂ, ಅದು ಹೆಚ್ಚು ಕಡಿಮೆ ಏನು ಮಾಡಿ
ಒಂದು 4.80 90 ತನಕ ಮಾಡೋಣ ಸರ್.
4.80ರ ತನಕ, 80 90 ಸರ್, ಒಂದು ರೇಟು ಒಂದು ಕರೆಕ್ಟಾಗಿ ಒಂದು 80ಕ್ಕೆ ಮಾಡಿಕೊಡ್ತೀರಾ?
ಹಾಂ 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 4.80, 4.80 ಬಂದರೆ ಬಿಡ್ತೀನಿ ಸರ್.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಯಾಕಂದರೆ ನೀವು ಹೇಳೋ ರೇಟಿಗಲ್ಲಿ ಇಂಟ್ರಾ ವೆಹಿಕಲ್ ಬರುತ್ತೆ, ಅದಕ್ಕೋಸ್ಕರ.
ಹಾಂ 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 ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ.
ಯಾಕಂದ್ರೆ ನಿಮ್ಗೆ 16 ಮಾಡಲ್ ಅದರಲ್ಲಿ. ಓಕೆ, ಹೆಚ್ಚು ಕಡಿಮೆ.
ಗಾಡಿ ನೋಡಿದವ್ರು ಬಿಡಂಗೇ ಇಲ್ಲ ಸರ್. ಯಾಕಂತಂದ್ರೆ ಗಾಡಿ ಅವತ್ತು ಇದ್ದವ್ರಿಗೆ ಗಾಡಿ ನೋಡಿದ್ರೆ ಬಿಡಂಗೇ ಇಲ್ಲ, ಅಷ್ಟು ಕಂಡೀಷನ್ ಐತೆ ಗಾಡಿ.
ಓಕೆ ಸರ್, ಅದು ಕರೆಕ್ಟ್. ನೀವು ಕಂಡೀಷನ್ ಇಟ್ಟಿದ್ರೆ ತೊಗೊಳ್ಳಿ, ಅದರಲ್ಲೇನು ಇದು ಇಲ್ಲ. ಯಾಕಂದರೆ ಈ ಪ್ರೈಸಲ್ಲಿ ಇಂಟ್ರಾ ವೆಹಿಕಲ್ ಬರುತ್ತೆ ಅಂತ, ಅದಕ್ಕೆ ಮೇಂಟೆನೆನ್ಸು ಕಡಿಮೆ ಇರುತ್ತೆ.
ಹಾಂ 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 ಸರ್.
ಅದಕ್ಕೋಸ್ಕರ ನಿಮ್ಮದು ಗಾಡಿ 16 ಮಾಡಲ್ ಐತಿ, 20 21 ಮಾಡಲ್ ಇದ್ದರೆ ಅದೊಂದು ಮತ್ತೆ ಬೇರೆ ಆಗ್ತಿತ್ತು. ನೋಡಿ ಕಷ್ಟ.
ನೋಡಿ ಸರ್, ಈಗ 4.80 ಅಂತೂ ಫೈನಲ್ ಹೇಳಿದ್ದೀನಿ ನಾನು.
ಹಾಂ ರೀ.
ಸ್ವಲ್ಪ ಅವ್ರು ಬರಲಿ, ಬಂದು ವೆಹಿಕಲ್ ನೋಡ್ಕೊಳ್ಳಿ, ಅವ್ರು ಹೆಚ್ಚು ಕಡಿಮೆ ಮಾಡಿ ಮಾತಾಡಿ.
ಓಕೆ ಸರ್, ಅಶೋಕ್ ಲೇಲ್ಯಾಂಡಲ್ಲಿ ಪ್ರೀತಿ ಇರೋರು ಗಾಡಿ ತೊಗೊಂತಾರೆ, ಆದರೆ ರೇಟ್ ಜಾಸ್ತಿ ಆದರೆ ಯಾರೂ ತೊಗೊಳಲ್ಲ. ಆದಷ್ಟು ಬಂದವ್ರು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಾನು ನಿಮ್ಮ ಕಡೆಯಿಂದ.
ಹಾಂ ಸರಿ ಸರ್, ಸರಿ ಸರಿ ಹೆಚ್ಚು ಕಡಿಮೆ ಮಾಡಿ.
ಓಕೆ ಸರ್, ನಮ್ಮ ಲೊಕೇಶನ್ ಇರೋದು ಗಾಡಿ?
ನಮ್ಮದು ಇಲ್ಲಿ ಶಿವಳ್ಳಿ ಗ್ರಾಮ ಅಂತೇಳಿ, ಧಾರವಾಡ ಡಿಸ್ಟಿಕ್, ಧಾರವಾಡ ತಾಲೂಕು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ?
ಹಾಂ ರೀ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರು ನೋಡ್ಕೊಡಿ. Thank you.
ಹಾಂ ಸರಿ ಸರ್, ಓಕೆ.